ಆರ್ ಆರ್ ನಗರದ ಮನೆಯಲ್ಲಿ ಪವಿತ್ರ ಗೌಡನನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಕರೆದೊಯ್ದು ಪೊಲೀಸರು ವಿಚಾರಣೆಯನ್ನ ನಡೆಸ್ತಾರೆ. ದರ್ಶನ್ ಕಾರಿನಲ್ಲೇ ಪವಿತ್ರ ಗೌಡರನ್ನ ಕರೆತಂದ ಖಾಕಿ. ಎಸ್ ಆರ್ ಆರ್ ನಗರದ ಮನೆಗಳಿಗೆ ಪವಿತ್ರ ಗೌಡನನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಾರೆ ಪೊಲೀಸರು. ದರ್ಶನ್ ಕಾರಿನಲ್ಲೇ ಠಾಣೆಗೆ ಬಂದಿದ್ದಾರೆ ಪವಿತ್ರ ಗೌಡ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇದೇ ಕಾರು, ಇದು ದರ್ಶನ್ ಕಾರ್. ಇದೇ ಕಾರ್ನಲ್ಲಿ ಪವಿತ್ರ ಗೌಡ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಸದ್ಯಕ್ಕೆ ಸಿಗ್ತಿರುವ ಮಾಹಿತಿ ಪ್ರಕಾರ ಅವರೇ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಪೊಲೀಸರು ವಶಕ್ಕೆ ಪಡ್ಕೊಂಡಿಲ್ಲ, ಕ್ಷಮಿಸಿ, ಅವರೇ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಕಾರಿಂದ ಇಳಿದು ಸ್ಟೇಷನ್ ಒಳಗೆ ಹೋಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಾ. ದರ್ಶನ್ ಅವರ ಕಾರ್ನಲ್ಲೇ ತಾವೇ ಡ್ರೈವ್ ಮಾಡ್ಕೊಂಡು ಬಂದಿದ್ದಾರೆ ಪವಿತ್ರ ಗೌಡ. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಪವಿತ್ರ ಗೌಡ ಆಗಮಿಸಿರುವಂತದ್ದು. ಪೊಲೀಸ್ ಠಾಣೆಗೆ ಒಳಗೆ ಹೋಗ್ತಾ ಇದ್ದಾರೆ, ನೀವು ಗಮನಿಸ್ತಾ ಇದ್ದೀರಾ. ಅವರ ಜೊತೆಗೆ ಇನ್ನು ಯಾರೋ ಅವರ ಸ್ನೇಹಿತರು ಯಾರೋ ಇದ್ದಾರೆ. ಸೊ ಆಗಮಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಯಾವ ರೀಸನ್ಸ್ಗೆ ಬಂದಿದ್ದಾರೆ? ಪೊಲೀಸರು ಏನಾದ್ರು ಬನ್ನಿ ಅಂತ ಹೇಳಿದ್ರಾ ಅಥವಾ ಸ್ವತಃ ಅವರೇ ಏನಾದ್ರೂ ಸ್ಟೇಟ್ಮೆಂಟ್ಗಳನ್ನ ಕೊಡಬೇಕು ಅನ್ನುವಂಥ ಕಾರಣಕ್ಕೆ ಬಂದಿದ್ದಾರೋ ಗೊತ್ತಿಲ್ಲ. ಸದ್ಯಕ್ಕೆ ಅವರು ಆಗಮಿಸಿದ್ದಾರೆ, ನೀವು ಗಮನಿಸ್ತಾ ಇದ್ದೀರಾ. ಎಲ್ಲಿವರೆಗೂ ಪವಿತ್ರರನ್ನ ಕೂಡ ವಶಕ್ಕೆ ಪಡ್ಕೊಳ್ಳಲಾಗುತ್ತೆ ಆಗಿದೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಪವಿತ್ರ ಗೌಡನೇ ಸ್ವತಃ ಬಂದಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ದರ್ಶನ್ ಅವರ ಕಾರ್ನಲ್ಲಿ ಪವಿತ್ರ ಗೌಡ ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಆಗಮಿಸಿದ್ದಾರೆ. ಸ್ವತಃ ಅವರೇ ಆಗಮಿಸಿರೋದು. ಏಂತಿಕೆ ಬಂದಿದ್ದಾರೆ, ಏನ್ ಹೇಳ್ತಾರೆ ಈ ಪ್ರಕರಣದಲ್ಲಿ, ಇದೆಲ್ಲದ್ರ ಬಗ್ಗೆ ಅಪ್ಡೇಟ್ ಲಭ್ಯವಾಗಬೇಕಾಗಿದೆ. ಸೊ ಒಂದ್ ಕಡೆಯಲ್ಲಿ ದರ್ಶನನ ಮೈಸೂರಿನಿಂದ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬರ್ತಾ ಇದ್ದಾರೆ, ಇನ್ನೊಂದು ಕಡೆಯಲ್ಲಿ ಪವಿತ್ರ ಗೌಡ ಸ್ಟೇಷನ್ಗೆ ಬಂದಿದ್ದಾರೆ. ಇದು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಇರೋದು. ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ಗೆ ಪವಿತ್ರ ಬಂದಿದ್ದಾರೆ. ಸೊ ಏನಾಗಿದೆ ಅಂದ್ರೆ ಅವರ ಲಿಮಿಟ್ಸ್ ಬರುತ್ತೆ ಅನ್ನುವಂಥ ರೀಸನ್ಗೋ ಅಥವಾ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ. ಅಪ್ಡೇಟ್, ಹೆಚ್ಚಿನ ಅಪ್ಡೇಟ್ ಲಭ್ಯವಾಗಬೇಕಾಗಿದೆ. ಪವಿತ್ರ ಗೌಡ ಮತ್ತು ದರ್ಶನ್ ಇವರಿಬ್ಬರ ಹೆಸರು ಕೂಡ ಈ ಕೊಲೆ ಪ್ರಕರಣದಲ್ಲಿ ಕೇಳಿ ಬರ್ತಾ ಇದೆ. ಪವಿತ್ರ ಗೌಡಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ ಅನ್ನುವಂಥ ಕಾರಣಕ್ಕೆ ರೇಣುಕಾ ಸ್ವಾಮಿ ಎಂಬಾತನನ್ನ ಕೊಲೆ ಮಾಡಲಾಗಿದೆ. ಗಂಭೀರ ಆರೋಪ. ಯಾರು ಮಾಡಿದ್ದಾರೆ, ಮಾಡಿಸಿದ್ದಾರೆ, ಯಾರು ಇದ್ರು ಆ ಸಂದರ್ಭದಲ್ಲಿ, ಇದೆಲ್ಲವೂ ಕೂಡ ತನಿಖೆಯ ಸಂದರ್ಭದಲ್ಲಿ ಹೊರ ಬರಬೇಕಾಗಿದೆ.
ಸದ್ಯ ಇದೀಗ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಪೊಲೀಸರು. ಇದು ನಿಜವಾಗ್ಲೂ ಕೂಡ ಸ್ಯಾಂಡಲ್ವುಡ್ನ ಅಭಿಮಾನಿಗಳಿಗೆ ಆಘಾತ. ಯಾಕಂದ್ರೆ ನಮ್ಮ ಸ್ಯಾಂಡಲ್ವುಡ್ ಒಂದೊಳ್ಳೆ ಹೆಸರನ್ನ ಮಾಡ್ತಾ ಇದೆ, ಹೊಸ ಹೊಸ ಸಿನಿಮಾಗಳು ಹೊಸ ಹೊಸ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡ್ತಾ ಇದೆ, ಭರವಸೆಯನ್ನ ಕೊಡ್ತಾ ಇತ್ತು ಸ್ಯಾಂಡಲ್ವುಡ್. ಆದ್ರೆ ಪ್ಯಾನ್ ಇಂಡಿಯಾ ಲೆವೆಲ್ನ ಸಿನಿಮಾಗಳು ಬರ್ತಾ ಇತ್ತು, ಇಡೀ ಭಾರತೀಯ ಚಿತ್ರರಂಗ ಸ್ಯಾಂಡಲ್ವುಡ್ನತ್ತ ತಿರುಗಿ ನೋಡ್ತಾ ಇತ್ತು. ಆದ್ರೆ ಒಂದು ಕೊಲೆ ಪ್ರಕರಣದಲ್ಲಿ ಮುಂಚೂಣಿಯಲ್ಲಿರುವಂಥ, ಅಗ್ರಸ್ಥಾನದಲ್ಲಿರುವಂಥ, ಸೂಪರ್ ಸ್ಟಾರ್ ಅಂತ ಕರೆಸಿಕೊಳ್ಳುವಂಥ, ಟ್ರೆಂಡಿಂಗ್ನಲ್ಲಿ ಇರುವಂಥ ನಾಯಕನನ್ನ ಅರೆಸ್ಟ್ ಮಾಡಲಾಗಿದೆ. ಸಹಜವಾಗಿ ಇದು ಸ್ಯಾಂಡಲ್ವುಡ್ನ ಅಭಿಮಾನಿಗಳಿಗೆ ಭಾರೀ ನಿರಾಸೆ ಮತ್ತು ಆಘಾತ. ಯಾಕೆ ಹೀಗಾಯ್ತು? ಕೊಲೆ ಪ್ರಕರಣದಲ್ಲಿ ದರ್ಶನ್ನ ಪಾತ್ರ ಏನು? ಇವ್ರ ಪಾತ್ರ ಗೊತ್ತಾಗ್ಬೇಕಲ್ಲ. ಕೊಲೆ ಪ್ರಕರಣದಲ್ಲಿ ಇವ್ರ ಹೆಸರು ಇದೆ ಅನ್ನೋದು ಗೊತ್ತಾಗ್ತಾ ಇದೆ, ಬಟ್ ಪರ್ಟಿಕ್ಯುಲರ್ ಆಗಿ ಇವ್ರ ಪಾತ್ರ ಏನು ಅಲ್ಲಿ, ಅದ್ರ ಬಗ್ಗೆ ಗೊತ್ತಾಗ್ಬೇಕು. ಸೊ ಆ ಕಾರಣಕ್ಕಾಗಿ ತನಿಖೆ ನಡೆಯುವಂತ ಅಗತ್ಯತೆ ಇದೆ. ಈಗ ತಾನೇ ಸುದ್ದಿಗೋಷ್ಠಿಯನ್ನು ನಡೆಸಿದಂತ ಕಮಿಷನರ್ ಅವರು ಈಗ ತನಿಖೆಯ ಹಂತದಲ್ಲಿರೋದ್ರಿಂದ ಯಾವುದೇ ಮಾಹಿತಿಯನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಈ ತನಿಖೆಯ ಸಂದರ್ಭದಲ್ಲಿ ದರ್ಶನ್ ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಸ್ಫೋಟಕ ಮಾಹಿತಿ ಏನಾದ್ರು ಹಂಚ್ಕೊಳ್ತಾರಾ, ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಪವಿತ್ರ ಗೌಡ, ಪವಿತ್ರ ಗೌಡರ ಸ್ಟೇಟ್ಮೆಂಟ್ ಏನಾಗಿರುತ್ತೆ, ಇದು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಸದ್ಯ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ಪವಿತ್ರ ಗೌಡ ಇದ್ದಾರೆ. ಅವ್ರ ಜೊತೆಗೆ ಇನ್ನೊಬ್ರು ಯಾರೋ ಬಂದಿದ್ದಾರೆ, ವಕೀಲರೋ ಸ್ನೇಹಿತರೋ ಗೊತ್ತಿಲ್ಲ, ಒಟ್ನಲ್ಲಿ ಇಬ್ರು ಇದ್ದಾರೆ. ಇಬ್ರು ಕೂಡ ಈಗ ಸ್ಟೇಷನ್ ಒಳಗಡೆ ಹೋಗಿದ್ದಾರೆ. ಸೊ ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಪವಿತ್ರ ಗೌಡ? ಯಾಕಂದ್ರೆ ಪವಿತ್ರ ಗೌಡನ ವಿಚಾರಕ್ಕೇನೆ ಇದೊಂದು ಕೊಲೆ ಆಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ, ಮೆಸೇಜ್ ಮಾಡಿರುವಂತ ಅಥವಾ ಕಮೆಂಟ್ ಮಾಡಿರುವಂತ ವಿಚಾರ ಅಂತ. ಸೊ ಹೀಗಿರ್ಬೇಕಾದ್ರೆ ಆಕೆಯ ಪ್ರತಿಕ್ರಿಯೆ ಕೂಡ ಅಥವಾ ಆಕೆಯ ಸ್ಟೇಟ್ಮೆಂಟ್ ಕೂಡ ಇಲ್ಲಿ ಮಹತ್ವವನ್ನ ಪಡ್ಕೊಳ್ಳುತ್ತೆ, ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೀಗಿರ್ಬೇಕಾದ್ರೆ ಪವಿತ್ರ ಗೌಡ ಸ್ಟೇಟ್ಮೆಂಟ್ ಏನು ಅನ್ನೋದನ್ನ ನೋಡ್ಬೇಕಾಗತ್ತೆ. ನೋಡಿ, ಕೊಲೆ ಆಗಿರೋದು ಚಿತ್ರದುರ್ಗದ ವ್ಯಕ್ತಿ ರೇಣುಕಾ ಸ್ವಾಮಿ, ಬೆಂಗಳೂರಿನಲ್ಲಿ ಕೊಲೆ ಮಾಡಲಾಗಿದೆ. ಕ್ಷುಲ್ಲಕ ಕಾರಣ ಮೆಸೇಜ್. ಹೌದು, ಕೆಲವರಿಗೆ ಇದೊಂದು ಹುಚ್ಚಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗ ಬೇಕೋ ಹಂಗೆ ವರ್ತನೆ ಮಾಡುವಂಥದ್ದು. ಬಟ್ ಆ ಥರ ಆದಂಥ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಇರುತ್ತೆ, ಕಂಪ್ಲೇಂಟ್ ಅನ್ನ ಕೊಡಬಹುದು. ಆದ್ರೆ ಅದು ಕೊಲೆಯಲ್ಲಿ ಅಂತ್ಯ ಆಗುತ್ತೆ ಅಂತ ಯಾರು ಭಾವಿಸಿರ್ಲಿಲ್ಲ. ಒಮ್ಮೊಮ್ಮೆ ಸಿಟ್ಟಿಗೆ ಕೈ ಕೊಟ್ಟಂತ ಸಂದರ್ಭದಲ್ಲಿ ಈ ಥರದಾಗ್ಬಿಡತ್ತೆ. ಹಂಗಂತ ಇದನ್ನು ಬಿಡೋದಕ್ಕಾಗಲ್ವಲ್ಲ, ಒಂದು ಜೀವ ಹೋಗಿದೆ. ಸೊ ಹೀಗಿರ್ಬೇಕಾದ್ರೆ ತನಿಖೆಯನ್ನ ನಡೆಸಲೇಬೇಕಾಗತ್ತೆ. ಸ್ಯಾಂಡಲ್ವುಡ್ನ ನಟನಾದ್ರೂ ಅಷ್ಟೇ ಅಥವಾ ರಾಜಕೀಯ ವ್ಯಕ್ತಿಯೇ ಆದ್ರೂ ಅಷ್ಟೇ, ತಪ್ಪು ಮಾಡಿದ್ರೆ ಪರಪ್ಪನ ಅಗ್ರಹಾರಕ್ಕೆ ಹೋಗ್ಲೇಬೇಕು, ಮುದ್ದೆ ಮುರಿಲೇಬೇಕು. ಏನೇನಾಗ್ತಿದೆ ನೋಡ್ತಾ ಇದ್ದೀರಲ್ಲ, ಯಾರಾದ್ರೂ ಅಷ್ಟೇ ಜೈಲಿಗೆ ಹೋಗ್ಲೇಬೇಕು. ವಿದೇಶದಲ್ಲಿ ಇದ್ರೂ ಹೋಗಬೇಕು, ವಾಪಸ್ ಬಂದು ಕರ್ನಾಟಕದಲ್ಲಿ ಇದ್ರೂ ಹೋಗಬೇಕು. ಆ ಥರದೊಂದು ಸಿಚುವೇಶನ್ ಸದ್ಯಕ್ಕಿದೆ. ಸೊ ಹೀಗಿರ್ಬೇಕಾದ್ರೆ ದರ್ಶನ್ ಹೆಸರು ಕೇಳಿ ಬಂದಿರೋದು ಒಂದ್ ರೀತಿಯಾಗಿ ಅವರ ಅಭಿಮಾನಿಗಳಿಗೆ ಶಾಕ್ ಆಗಿದೆ. ಈಗ ತಾನೇ ಕಾಟೇರ ಬಿಗ್ ಬಿಗ್ ಬಾಸ್ಟರ್ ಆಗ್ಬಿಟ್ಟಿತ್ತು, ಸೂಪರ್ ಹಿಟ್ ಆಗಿತ್ತು.
ಹೆಸರು ಮಾಡ್ತಾ ಇತ್ತು, ಒಂದು ಕಮ್ ಬ್ಯಾಕ್ ಇದು ದರ್ಶನ್ಗೆ ಅಂತ ಹೇಳಲಾಗ್ತಾ ಇತ್ತು ಕಾಟೇರ ಮೂವಿ. ಯಾಕಂದ್ರೆ ಹಿಂದಿನ ಮೂವಿಗಳು ಸ್ವಲ್ಪ ಸೋತಿದ್ವು, ಆದ್ರೆ ಕಾಟೇರ ಮೂವಿ ಮುಖಾಂತರವಾಗಿ ಕಮ್ ಬ್ಯಾಕ್ ಮಾಡಿದ್ರು. ಇನ್ನು ಸಾಕಷ್ಟು ಸಿನಿಮಾಗಳು ಅವ್ರ ಕೈಲಿದೆ. ಇನ್ನೇನು ಈಗ ತಾನೇ ಮತ್ತೆ ವಾಪಸ್ ಬಂದಿದ್ದಾರೆ ಅನ್ನುವಂಥ ಖುಷಿಯಲ್ಲಿ ಅವರ ಫ್ಯಾನ್ಸ್ ಇದ್ರು, ಆ ಸಂಭ್ರಮದಲ್ಲಿ ಅವರ ಫ್ಯಾನ್ಸ್ ಇದ್ರು. ಆದ್ರೆ ಒಂದು ಕೊಲೆ ಕೇಸ್ನಲ್ಲಿ ತಮ್ಮ ನಟನ ಹೆಸರು ಬಂದಿರೋದು ಮತ್ತು ಪೊಲೀಸರು ವಶಕ್ಕೆ ಪಡ್ಕೊಂಡಿರೋದು ಸಹಜವಾಗಿ ಅವರ ಅಭಿಮಾನಿಗಳಿಗೆ ಬೇಸರ ತರಿಸಿದೆ ಮತ್ತು ಸ್ಯಾಂಡಲ್ವುಡ್ನ ಅನೇಕರಿಗೆ ಇದು ಆಘಾತ ಕೂಡ ಆಗಿದೆ. ದರ್ಶನ್ ಅವರ ಸ್ನೇಹಿತರ ಗ್ಯಾಂಗ್ ಕೂಡ ತುಂಬಾ ದೊಡ್ಡದೇ ಇದೆ, ಎಲ್ರಿಗೂ ಕೂಡ ಒಂದು ರೀತಿಯಾದಂಥ ಆಘಾತ. ಇತ್ತೀಚೆಗೆ ಬಂದಂತ ಕೆಲವೊಂದಷ್ಟು ನಟ ನಟಿಯರು ಇವರು ಹಿಂದೆ ಮುಂದೆ ಸುತ್ತಾ ಇರ್ತಿದ್ರು, ಅವ್ರಿಗೂ ಕೂಡ ಇದೊಂದು ಶಾಕಿಂಗ್. ತುಂಬಾ ಜನಕ್ಕೆ ಪವಿತ್ರ ಗೌಡ ಮತ್ತು ದರ್ಶನ್ ಆಪ್ತತೆ ಬಗ್ಗೆ, ಬಾಂಧವ್ಯದ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಯಾಕಂದ್ರೆ ಪಾರ್ಟಿಗಳಲ್ಲಿ, ಪಬ್ಗಳಲ್ಲಿ, ಬರ್ತ್ಡೇ ಸೆಲೆಬ್ರೇಷನ್ಗಳಲ್ಲಿ, ಆನಿವರ್ಸರಿಗಳಲ್ಲಿ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು. ಬಟ್ ಈ ಥರದೊಂದು ಕೇಸ್ನಲ್ಲಿ ಇವರಿಬ್ಬರ ಹೆಸರು ಬರುತ್ತೆ ಅನ್ನೋದು ಸ್ವತಃ ಸ್ನೇಹಿತರು ಭಾವಿಸಿರ್ಲಿಲ್ಲ ಅಂತ ಕಾಣುತ್ತೆ. ಎಲ್ರಿಗೂ ಕೂಡ ಇದೀಗ ಆಘಾತ ಆಗ್ಬಿಟ್ಟಿದೆ, ಏನಾಯ್ತು ಅಂತ. ನಿನ್ನೆ ತನಕ ಎಲ್ಲವೂ ಚೆನ್ನಾಗೇ ಇತ್ತು, ಇವತ್ತು ಬೆಳಿಗ್ಗೆ ಸಡನ್ ಆದಂತ ಒಂದು ಶಾಕಿಂಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್, ದರ್ಶನ್ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನುವಂಥದ್ದು. ಇಲ್ಲಿವರೆಗೂ ದರ್ಶನ್ ಪ್ರತಿಕ್ರಿಯೆಗೆ ಸಿಕ್ಕಿಲ್ಲ. ಯಾಕಂದ್ರೆ ಮೈಸೂರಿನಲ್ಲಿದ್ರು ಅವರು, ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಅವರು ಇದ್ರು. ಅಲ್ಲಿಂದ ಅವರನ್ನ ವಶಕ್ಕೆ ಪಡೆದುಕೊಂಡು ಬೆಂಗಳೂರಿಗೆ ಕರೆತರ್ತಾ ಇದ್ದಾರೆ. ಹಾಗಾಗಿ ದರ್ಶನ್ ಮಾಧ್ಯಮದವರಿಗೆ ಪ್ರತಿಕ್ರಿಯೆ ಕೊಡೋದಕ್ಕೂ ಸಾಧ್ಯವಾಗಿಲ್ಲ. ನಾರ್ಮಲ್ ಟೈಮಲ್ಲಿ ದರ್ಶನ್ ಎಂಥದ್ದೇ ಸಿಚುವೇಶನ್ ಇದ್ರೂ ಪ್ರತಿಕ್ರಿಯೆ ಕೊಡ್ತಾರೆ ಅವರು. ಸಿಕ್ಕಾಪಟ್ಟೆ ಈ ಥರದ ಆರೋಪಗಳನ್ನ, ಈ ಥರದ ಕ್ಷಮಿಸಿ ಬೇರೆ ಬೇರೆ ಆರೋಪಗಳನ್ನ ಅವರು ಎದುರಿಸಿದ್ದಾರೆ. ಆ ಸಂದರ್ಭದಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ, ಏನಿದೆ ಅದನ್ನು ಹೇಳ್ಕೊಂಡಿದ್ದಾರೆ. ಆದ್ರೆ ಇವತ್ತು ಇನ್ನೂ ಕೊಟ್ಟಿಲ್ಲ. ಏನ್ ಹೇಳ್ತಾರೆ? ಯಾಕಂದ್ರೆ ಅವರ ಅಭಿಮಾನಿಗಳು ಕಾಯ್ತಾ ಇರೋದೇ ಅದನ್ನೇ, ದರ್ಶನ್ ಏನ್ ಹೇಳ್ತಾರೆ ಇದ್ರಲ್ಲಿ ಅಂತ. ಸೊ ಹಾಗಾಗಿ ಈ ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಇನ್ನು ಏನೆಲ್ಲ ಬೆಳವಣಿಗೆಗಳಾಗುತ್ತೆ, ಇನ್ನು ಯಾರ್ಯಾರ ಹೆಸರು ಬರುತ್ತೆ, ಇದರಲ್ಲಿ ಎಷ್ಟು ಜನ ಇದ್ದಾರೆ, ದರ್ಶನ್ ಮಾತ್ರ ಅಲ್ಲ, ಈ ಪ್ರಕರಣದಲ್ಲಿ ಇನ್ನೂ ಹಲವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂಥದ್ದು. ಸೊ ಹಾಗಾಗಿ ಅವ್ರಗಳ ಪಾತ್ರ ಏನು, ಅವ್ರು ಎಲ್ಲಿಯವರು, ಅವ್ರ ಹಿನ್ನೆಲೆ ಏನು, ಅವರು ಏನಾದರೂ ಇಂಡಸ್ಟ್ರಿಗೆ ಸೇರಿದವರಾ ಅಥವಾ ಹೊರಗಿನವರಾ, ಇದೆಲ್ಲವೂ ಕೂಡ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಲಿದೆ. ಸದ್ಯ ಪವಿತ್ರ ಗೌಡ ಸ್ಟೇಟ್ಮೆಂಟ್ ಏನಾಗಿರುತ್ತೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಪವಿತ್ರ ಗೌಡ ಏನು ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇವತ್ತಿನ ಡೆವಲಪ್ಮೆಂಟ್ ಸ್ಯಾಂಡಲ್ವುಡ್ಗೆ ಮಾತ್ರ ಅಲ್ಲ, ಇಡೀ ಚಿತ್ರರಂಗಕ್ಕೆ, ಎಲ್ಲ ಚಿತ್ರರಂಗಕ್ಕೂ ಕೂಡ ಇದೊಂದು ಶಾಕಿಂಗ್. ಯಾಕಂದ್ರೆ ದರ್ಶನ್ ಟ್ರೆಂಡಿಂಗ್ನಲ್ಲಿ ಇದ್ರು.
ಹೌದೌದೌದು. ಹಾಂ, ಅಷ್ಟೇ ಅಷ್ಟೇ. ಹೌದೌದೌದು. ಹಾಂ, ಅಷ್ಟೇ ಅಷ್ಟೇ.
ಹೌದೌದೌದು. ಹಾಂ, ಹೌದೌದೌದು. ಹಾಂ.
ದರ್ಶನ್ ಜೈಲಿಗೆ ಹೋಗ್ತಿರೋದು ಇದೇ ಮೊದಲೇನಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲೂ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಸಿಕ್ಕಾಪಟ್ಟೆ ಆ ವಿಚಾರ ಕೂಡ ಚರ್ಚೆ ಆಗಿತ್ತು. ವಿಜಯನಗರದಲ್ಲಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆಯನ್ನ ಮಾಡಿದ್ರು ದರ್ಶನ್. ಆಗ್ಲೂ ಕೂಡ ವೆಸ್ಟ್ ಡಿವಿಷನ್ ಪೊಲೀಸರೇ ದರ್ಶನ್ ಅನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ರು. ಹದಿನೈದು ದಿನ ಜೈಲಿನಲ್ಲಿದ್ದು ಬಂದಿದ್ದ ದರ್ಶನ್ ಕೊನೆಗೆ ಪತ್ನಿ ಜೊತೆ ಕಾಂಪ್ರಮೈಸ್ ಆಗಿದ್ರು. ದರ್ಶನ್ ಜೈಲಿಗೆ ಹೋಗ್ತಾ ಇರೋದು ಇದೇ ಮೊದಲೇನಲ್ಲ. ಅವರ ಮೇಲೆ ಸಾಕಷ್ಟು ಆರೋಪಗಳಿದೆ. ಬಟ್ ಈ ಸಂಸಾರದ ವಿಚಾರದಲ್ಲೂ ಕೂಡ ಗಂಡ ಹೆಂಡತಿ ಕಿರಿಕ್ ಜಗಳದಲ್ಲೂ ಕೂಡ ಎರಡ್ ಸಾವಿರದ ಹನ್ನೊಂದರಲ್ಲಿ ಜೈಲಿಗೆ ಹೋಗಿದ್ರು. ಅವತ್ತು ಹನ್ನೊಂದು ದಿನಗಳ ಕಾಲ ಜೈಲಿನಲ್ಲಿ ಇದ್ರು. ಅವತ್ತು ಸಿಕ್ಕಾಪಟ್ಟೆ ಹೈಡ್ರಾಮಾ ಆಗಿತ್ತು. ಇವರ ಫ್ಯಾನ್ಸ್ ಅತಿರೇಕದ ವರ್ತನೆಯನ್ನ ಮಾಡಿದ್ರು. ಒಂದಷ್ಟು ಗದ್ದಲ ಕೋಲಾಹಲ ಎಲ್ಲವೂ ಕೂಡ ಜೈಲಿನ ಬಳಿ ಸೃಷ್ಟಿ ಆಗಿತ್ತು. ಮತ್ತು ಜೈಲಿಗೆ ಹೋಗಿ ಬರ್ತಾ ಇರೋದು ಅಥವಾ ಜೈಲಿಗೆ ಹೋಗ್ತಾ ಇರೋದು ಇದೇನು ಮೊದಲೇ ಅಲ್ಲ, ಈ ಹಿಂದೆ ಕೂಡ ಹೋಗಿ ಬಂದಿದ್ದಾರೆ. ಆಗ ತಮ್ಮ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆಯನ್ನ ಮಾಡಲಾಗಿತ್ತು. ಮನಸ್ಸೋ ಇಚ್ಛೆ ಥಳಿಸಿದ್ರು. ಎಷ್ಟರ ಮಟ್ಟಿಗೆ ಅಂತಂದ್ರೆ ಅವರಿಗೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗ್ಬಿಟ್ಟಿತ್ತು. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿಗೆ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿ ಆಗ ಹನ್ನೊಂದು ದಿನಗಳ ಕಾಲ ಜೈಲಿಗೆ ಹೋಗಿ ಬಂದಿದ್ರು. ಅದಾದ ನಂತರ ಹೆಂಡತಿ ಜೊತೆ ಕಾಂಪ್ರಮೈಸ್ ಆಗಿದ್ರು. ಈಗ ಕೊಲೆ ಕೇಸ್ನಲ್ಲಿ darshan arrest ಆಗಿರೋದು. ಸೊ ಜೈಲಿಗೆ ಹೋಗೋದು ಅಥವಾ ಸ್ಟೇಷನ್ಗೆ ಹೋಗೋದು ಅಥವಾ ಕಾನೂನು ಹೋರಾಟವನ್ನ ಮಾಡೋದು ದರ್ಶನ್ಗೆ ಇದು ಮೊದಲಲ್ಲ. ಈ ಹಿಂದೆ ಕೂಡ ಅವರು ಜೈಲಿಗೆ ಹೋಗಿ ಬಂದಿದ್ರು. ಈಗ ಮರ್ಡರ್ ಕೇಸ್ನಲ್ಲಿ ಅವರ ಹೆಸರು ಕೇಳಿ ಬಂದಿರೋದು. ದರ್ಶನ್ ಅವರ ಈ ಹಿಂದಿನ ಹಿಸ್ಟರಿಯನ್ನ ನಾವು ಗಮನಿಸ್ತಾ ಇದ್ದೀವಿ. ಆಗ್ಲೂ ಕೂಡ ಜೈಲಲ್ಲಿದ್ದು ವಾಪಸ್ ಬಂದು ಹೆಂಡತಿ ಜೊತೆಗೆ ಪ್ಯಾಚಪ್ ಮಾಡ್ಕೊಂಡು ಕಾಂಪ್ರಮೈಸ್ ಹಾಕೊಂಡು ಇತ್ತೀಚೆಗೆ ತಾನೇ ವಿದೇಶಕ್ಕೆ ಹೋಗಿ ಆನಿವರ್ಸರಿ ಸೆಲೆಬ್ರೇಷನ್ ಅನ್ನ ಕೂಡ ಮಾಡ್ಕೊಂಡು ಬಂದಿದ್ರು. ಗಂಡ ಹೆಂಡತಿ ಮಧ್ಯ ಸಿಕ್ಕಾಪಟ್ಟೆ ಜಗಳ ಆಗಿತ್ತು. ಸ್ವತಃ ದರ್ಶನ್ ಹೆಂಡತಿನೇ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಅದಾದ್ಮೇಲೆ ದೂರ ದೂರ ಇದ್ರು, ಸರಿಯಾಗಿದ್ರು. ಈಗ ಇತ್ತೀಚೆಗೆ ಆನಿವರ್ಸರಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ರು. ಈಗ ಪವಿತ್ರಾ ಗೌಡಗೆ ಯಾರೋ ಮೆಸೇಜ್ ಮಾಡಿದ್ರು ಅಂತ ಒಂದು ಕೊಲೆ ಆಗಿದೆ. ಆ ಕೊಲೆಯ ಕೇಸ್ನಲ್ಲಿ ದರ್ಶನ್ ಅನ್ನ ಅರೆಸ್ಟ್ ಮಾಡಲಾಗಿದೆ. ಸೊ ಈ ಕೊಲೆ ಕೇಸ್ನಲ್ಲಿ ದರ್ಶನ್ ಇನ್ ಏನೇನೆಲ್ಲ ಎದುರಿಸಬೇಕಾಗತ್ತೆ, ಕಾನೂನು ಹೋರಾಟವನ್ನ ಹೇಗೆ ಮಾಡ್ತಾರೆ, ಈಗ ಎದುರಾಗಿರುವಂತಹ ಕಂಟಕದಿಂದ ಹೇಗೆ ಆಚೆ ಬರ್ತಾರೆ ಅನ್ನೋದು ಸದ್ಯಕ್ಕೆ ಇರುವಂತ ಪ್ರಶ್ನೆ. ದರ್ಶನ್ ಅಭಿಮಾನಿಗಳಿಗೆ ಕಾಡ್ತಾ ಇರುವಂತ ಇನ್ನಿಲ್ಲದಂತ ಒಂದು ದೊಡ್ಡ ಅನುಮಾನ. ಏನಾಗುತ್ತೆ, ಹೇಗೆ ಹೋರಾಟ ಮಾಡ್ತಾರೆ, ಕಾನೂನು ಹೋರಾಟ ಅಂತ.